ಸ್ನೇಹಿತರೆ ನಮಸ್ಕಾರ, ಎಲ್ಲ ಹೇಗಿದ್ದೀರಿ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ತುಂಬ ಅಂದರೆ ತುಂಬ ದಿನಗಳ ನಂತರ ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಯಾಕಂತಂದರೆ ನಾವು ಒಂದು ಹೊಸ ಮನೆಯನ್ನು ತಗೊಳ್ಳುವ ಅಂತೇಳಿ ಪ್ಲ್ಯಾನಲ್ಲಿದ್ದೇವೆ. ಅಂದರೆ ಹೊಸ ಮನೆ ಕಟ್ಟಿಸಬೇಕು ಅಂತ ಹೇಳಿ. ಸಾಮಾನ್ಯವಾಗಿ ಪ್ರತಿಯೊಂದು ಮಿಡ್ಲ್ ಕ್ಲಾಸ್ನವರಿಗೆ ಒಂದು ಆಸೆ ಅಂತಂದರೆ ಸ್ವಂತ ಒಂದು ಮನೆ ಬೇಕು ಅಂತ ಹೇಳಿ, ಅದು ಸಾಲನ ಮೂಲನ ಒಂದು ಮನೆ ಮಾಡಿ ನೆಮ್ಮದಿಯಿಂದ ಇರಬೇಕು ಅಂತ ಹೇಳಿ. ಸುಮಾರು ವರ್ಷಗಳಿಂದ ನಾವೀಗ ಬಾಡಿಗೆ ಮನೆಯಲ್ಲಿದ್ದೀವಿ, ಆದರೆ ಸ್ವಂತ ಮನೆಗೆ ಹೋಗಬೇಕು ಅಂತೇಳಿ ಒಂದು ಕನಸು. ಅದೇ ರೀತಿ ದೇವರ ಆಶೀರ್ವಾದ ಹಾಗೆಯೇ ನಿಮ್ಮೆಲ್ಲ ಪ್ರೀತಿ ಅಂತ ಅಂದ್ಕೊಳ್ತೀನಿ ನಾನು. ನಾವು ಒಂದು ಹೊಸ ಮನೆಯನ್ನು ಖರೀದಿ ಮಾಡುವಂತಹ ಸಮಯ ಬಂದಿದೆ. ನಾವು ತುಂಬ ವಿಡಿಯೋಗಳಲ್ಲಿ ಹೇಳಿದ್ವಿ, ಒಂದು ಹೊಸ ಮನೆ ಆಗಬೇಕು, ಆ ಮನೆಗೆ ನಿಮ್ಮನ್ನೆಲ್ಲ ನಾವು ಇನ್ವೈಟ್ ಮಾಡಬೇಕು ಅಂತ ಹೇಳಿ ತುಂಬ ಕಡೆ ನಾವು ಹೇಳಿದ್ದುಂಟು. ಆದರೆ ಸಾಧ್ಯ ಆಗಿರಲಿಲ್ಲ, ಇವಾಗ ಸಾಧ್ಯ ಆಯಿತು. ಒಂದು ಮನೆ ನೋಡಿದ್ದೀವಿ. ಆ್ಯಕ್ಚುಲಿ ನಾವು ನೋಡಿರುವಂಥದ್ದು ಈ ಬಂಟ್ವಾಳದಲ್ಲಿ ಒಂದು ಮನೆಯನ್ನು ನೋಡಿದ್ದೀವಿ. ಹಾಗೆ ಅದರ ಕೆಲಸವನ್ನು ನಾವು ಶುರು ಮಾಡಬೇಕು, ಪ್ರತಿಯೊಂದು ಕೆಲಸ ಆಗಬೇಕು. ಆ್ಯಕ್ಚುಲಿ ಖಾಲಿ ಮನೆ ಇದೆ ಅಲ್ಲಿ, ನಾನು ನಿಮ್ಗೆ ತೋರಿಸ್ತೇನೆ.
ನಾವು ಪರ್ಚೇಸ್ ಮಾಡಿದಂತಹ ಜಾಗ ಇದು ನೋಡಿ. ಮನೆ ಇತ್ತು, ಸ್ವಲ್ಪ ಕೆಲಸ ಬಾಕಿ ಇದೆ. ಈ ರೀತಿ ಇದೆ. ನಮಗೆ ಈ ಏರಿಯಾ ತುಂಬ ಇಷ್ಟ ಆಯಿತು, ಯಾಕಂದರೆ ತುಂಬ ಸೈಲೆಂಟ್ ಉಂಟು. ಇವತ್ತು ನಮ್ಮದು ದಾರಂದ ಪೂಜೆ, ಅಂದರೆ ದಾರಂದ ಪೂಜೆ, ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಭಾವನ ಆಗಮನ.
ದಾರಂದ ಪೂಜೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆನ ಮಾಡಿಟ್ಟಿದ್ದಾರೆ. ಸಣ್ಣದಾಗಿ ಒಂದು ಪೂಜೆ ಮಾಡುವ ಅಂತ ಹೇಳಿ ನಾವು ಯಾರೇ ಭಟ್ರನ್ನ ಕರೆಸಲಿಲ್ಲ, ಸಿಂಪಲ್ಲಾಗಿ ನಾವೇ ಮಾಡುವ ಅಂತ ಹೇಳಿ. ಸೌಮ್ಯನ ಅಕ್ಕನ ಗಂಡ ಅಂದರೆ ನನ್ನ ಗಂಡ ಆಗ್ತಾರೆ, ಅವರಿಗೆ ಸ್ವಲ್ಪ ಈ ದೈವದೆಲ್ಲ ಪೂಜೆ ಮಾಡಿ ಗೊತ್ತು, ಹಾಗಾಗಿ ಅವ್ರನ್ನೇ ಮುಂದಿಟ್ಕೊಂಡು ನಾವು ಸಿಂಪಲ್ಲಾಗಿ ಪೂಜೆ ಮಾಡಿ ಮುಗಿಸಿದ್ವಿ.
ದಾರಂದಗಲ. ಹಾಂ, ಈ ಮೇಲ್ದ ಒಂಜಿ ಸುತ್ತು ಬಲೆ.
ಇಂಚಿನ ಬಲೆ
ಇಂಚಿರ್ದು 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 ಒಂಜಿ ಸುತ್ತಾದ ಬಲೆ.
ಹೇಗೆ?
ಆಯ್ತು ಸರಿಯಾಣ ಬಲ್ಲ ಬಲ್ಲ
ಹಾಂ, ಯಾವ
ಮೂರ್ತಿ ಗಣಪತಿ ಹಬ್ಬ.
ಇಜ್ಜಿ ಬೆಚ್ಚ
ಮೂರ್ತಿ
ಇಜ್ಜಿ ಒಡ ಪಾಡೋಡ.
ಹಾಂ.
ಸೌಮ್ಯನ ಭಾವ ಅನಿಲ್ ಅಂತ ಹೇಳಿ, ಅವರು ಸಾಮಾನ್ಯವಾಗಿ ಎಲ್ಲ ಕೆಲಸ ಅವ್ರಿಗೆ ಗೊತ್ತು. ಹಾಗಾಗಿ ದಾರದ ಕೂರಿಸುವಂಥದ್ದು ಅದರ ಕೆಲಸ ಎಲ್ಲ ಒಂದು ಒಂದು ಮೇಸ್ತ್ರಿ ಇಟ್ಕೊಂಡು ಅವರೆಲ್ಲ ನಿಭಾಯಿಸಿದರು.
ಯಾ ಯಾ ತಿರ್ತು ಬರ್ತದೆ.
ಇದು ದೇವರ ದೇವರು ನಮ್ಮ ಮನೆ ದೇವರ ಎನ್ನಿನ ಪೂರ ಎನ್ನಿದ್ದು ಎಂಗ್ಲ ಬೇಲೆ ಪೊರ್ಲು ನೆರವೇರಿಸೋದು.
ದಾರಂದೆಲ್ಲ ಕೂರಿಸಿದ ನಂತರ ನಮ್ಮ ಸುತ್ತಮುತ್ತಲಿನ ದೈವ ದೇವರನ್ನೆಲ್ಲ ನೆನೆಸ್ಕೊಂಡು ಒಂದು ತೆಂಗಿನಕಾಯನ್ನು ಒಡೆದು ಪೂಜೆಯನ್ನು ಮುಗಿಸಿದ್ವಿ. ಇನ್ನು ಒಂದೊಂದೇ ಕೆಲಸವನ್ನು ಮಾಡ್ತಾ ಹೋಗಬೇಕು. ಎಲ್ಲದಕ್ಕಿಂತ ಮುಂಚೆ ನಾವು ಅಂಗಳವನ್ನು ಅಥವಾ ನೆಲವನ್ನು ನಾವು ಸಮತಟ್ಟು ಮಾಡಬೇಕಾಗತ್ತೆ. ಅದಕ್ಕೆ ಇವತ್ತು ಜೆ ಸಿ ಬಿನ ಬರಲಿಕ್ಕೆ ಹೇಳಿದ್ದೀವಿ. ಬಂದರೆ ಆ ಜೆ ಸಿ ಬಿ ಎಲ್ಲ ಕೆಲಸವನ್ನು ಮುಂದುವರಿಸಬೇಕು. ನೋಡಿ, ಜೆ ಸಿ ಬಿ ಬಂದಿದೆ, ಹಾಗೆಯೇ ಕೆಲಸ ಸಹ ಶುರು ಮಾಡಿ ಆಗಿದೆ. ತುಂಬ ಬಲ್ಲೆ ಇತ್ತು, ಕಲ್ಲು ರಾಶಿ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಲೆವೆಲ್ ಮಾಡಲಿಕ್ಕೆ ಹೇಳಿದ್ದೇವೆ. ಅದೇ ರೀತಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಾವು ಟಾಯ್ಲೆಟ್ ಗುಂಡಿ ತೆಗಿಲಿಕ್ಕೆ ನಮ್ಗೆ ನೀರು ಸಿಕ್ಕಿ, ಟಾಯ್ಲೆಟ್ ಗುಂಡಿ ತೆಗಿಲಿಕ್ಕೆ ಅಂತ ತೆಗ್ದದ್ದು, ನಮ್ಗೆ ನೀರು ಸಿಕ್ಕಿದೆ ನೋಡಿ. ಒಂಥರ ಖುಷಿ ಉಂಟು, ಒಂದ್ ಸ್ವಲ್ಪ ಭಯ ಆಯ್ತು. ಯಾಕಂದ್ರೆ ಆ ಟಾಯ್ಲೆಟ್ ಗುಂಡಿ ಎಲ್ಲ ತೆಗಿ ನಾವು ಇಲ್ಲಿ ಬಾವಿ ತೆಗೆಯುವ ಅಂತ ಎನಿಸಿದ್ದು, ಮತ್ತೆ ಇಲ್ಲಿ ವಾಸ ಬೇಡ ಅಂದ್ರು, ಟಾಯ್ಲೆಟ್ ಗುಂಡಿ ತೆಗೀರಿ ಅಂದ್ರು. ನೋಡಿದ್ರೆ ಇಲ್ಲೇ ನೀರು ಇಷ್ಟು ಮೇಲೆ ಸಿಕ್ತು ನೋಡಿ, ನೀರು ಎಷ್ಟು ಚೆನ್ನಾಗಿ ಬರ್ತಾ ಉಂಟು.
ಲೆವೆಲೆಲ್ಲ ಆದಮೇಲೆ ಸುಮಾರಷ್ಟು ಮಣ್ಣೆಲ್ಲ ಉಳೀತು. ಈ ಮಣ್ಣು ಹಾಗೆಯೇ ಸ್ವಲ್ಪ ಕಸ ಎಲ್ಲ ಅದನ್ನೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡುವ ಅಂತ ಹೇಳಿ ಅದನ್ನು ಅವ್ರದ್ದೇ ಟಿಪ್ಪರಲ್ಲಿ ಲೋಡ್ ಮಾಡಿ ತೊಗೊಂಡೋಗಿ ಎಲ್ಲಾದರೂ ಹಾಕಿ ಒಂದು ಕಡೆ ಬೆಂಕಿ ಹಾಕ್ಬೋದು ಅಂತ ಹೇಳಿ. ನೋಡಿ, ನಾವು ಒಂದು ಟಾಯ್ಲೆಟ್ ಗುಂಡಿ ತೆಗೆದಿದ್ದು ಫುಲ್ ನೀರು ನಿಂತಿದೆ ಜಸ್ಟ್ ಒಂದು ಒಂದೂವರೆ ಗಂಟೆಯಲ್ಲಿ ಈಗ. ಹ್ಞೂ ಒಳ್ಳೆ ನೀರಿನಿರೋ ಜಾಗ ಮಾತ್ರ.
ಬಲ ಬಲ.
ಟಾಯ್ಲೆಟ್ ಗುಂಡಿ ತೆಗೆದಿರುವಂತಹ ಮಣ್ಣು ಉಳಿದಿದೆ ಅಲ್ವಾ, ಅದನ್ನೆಲ್ಲ ಆಲ್ಮೋಸ್ಟ್ ಲೆವೆಲ್ ಮಾಡಿದ್ವಿ. ಈ ಲೆವೆಲ್ ಮಾಡಿದ ನಂತರ ನೋಡಿ ಈ ರೀತಿಯಾಗಿ ಕೆಸರು ಕೆಸರು ಅಂತ ಅನ್ನಿಸ್ತಾ ಉಂಟು. ಒಂದು ಮಳೆ ಬಂದು ಸ್ವಲ್ಪ ಬಿಸಿಲೆಲ್ಲ ಕಾದರೆ ಇನ್ನು ಚೆನ್ನಾಗಿ ಆಗುತ್ತೆ. ಹೇಗೂ ಜೆ ಸಿ ಬಿ ಇದೆ, ಸ್ವಲ್ಪ ಟೈಮ್ ಸಹ ಇತ್ತು. ಅದಕ್ಕೋಸ್ಕರವಾಗಿ ಈ ಜೆ ಸಿ ಬಿಯಲ್ಲಿ ನಾವು ಕಂಪೌಂಡ್ ಕಟ್ಟಲಿಕ್ಕೆ ಏನು ಫೌಂಡೇಶನ್ ಬೇಕೋ ಅದಕ್ಕೋಸ್ಕರವಾಗಿ ಗುಂಡಿಯನ್ನು ಸಹ ತೆಗಿತಿದ್ದೇವೆ. ಇದರಿಂದ ನಮಗೆ ಮ್ಯಾನ್ಯುಯಲ್ ಆಗಿ ಮಾಡುವಂಥ ಕೆಲಸ ಉಳಿಯುತ್ತೆ, ತುಂಬ ಬೇಗನೆ ಆಗುತ್ತೆ ಅನ್ನೋದಕ್ಕೋಸ್ಕರವಾಗಿ. ನಾವು ಮಾರನೇ ದಿನ ಬೆಳಿಗ್ಗೆ ಬಂದು ನೋಡುವಾಗ ಈ ಟಾಯ್ಲೆಟ್ ಗುಂಡಿಯಲ್ಲಿ ಇಷ್ಟು ನೀರು ನಿಂತಿದೆ. ಇದು ಸ್ವಲ್ಪ ನೀರಿರುವಂಥ ಜಾಗ, ಹಾಗಾಗಿ ಬಹಳಷ್ಟು ನೀರು ನಿಂತಿದೆ. ನಮಗೀಗ ನೀರಿರುವಾಗ ಇದಕ್ಕೆ ಕಲ್ಲು ಕಟ್ಟಲಿಕ್ಕೆ ಆಗೋದಿಲ್ಲ. ನಾವು ಸೈಡಿಗೆ ನಾಲ್ಕು ಕಡೆ ಸಹ ಗೋಡೆಯನ್ನು ಕಟ್ಟಬೇಕಾಗತ್ತೆ, ಮೇಲ್ಗಡೆ ಚಪ್ಪಡಿ ಹಾಕ್ಲಿಕ್ಕೋಸ್ಕರವಾಗಿ. ಅದಕ್ಕೋಸ್ಕರ ಕೆಳಗಡೆ ನಾವೇನು ಮಾಡಿದ್ವಿ ನೋಡಿ, ಈ ರೀತಿಯಾಗಿ ಕೆಂಪು ಕಲ್ಲನ್ನು ಹಾಸಿ ಅದ್ರ ಮೇಲೆ ಅದೇ ಕಲ್ಲನ್ನು ಪುಡಿ ಮಾಡಿ ಹಾಕಿ ಈ ರೀತಿ ಲೆವೆಲ್ ಮಾಡಿದ್ವಿ.
ಕೆಲಸ ಲೇಟ್ ಆಗತ್ತೆ, ಇವತ್ತು ಆ ಗುಂಡಿ ಕಂಪ್ಲೀಟ್ ಆಗಲೇಬೇಕು ಅಂತ ಹೇಳಿ ನಮ್ಮ ಸೌಮ್ಯಂದು ಅಣ್ಣ ಉದಯಣ್ಣ ಅಂತೇಳಿ ಅವ್ರು ಬಂದು ಅವ್ರ ಜೊತೆ ಸೇರಿಕೊಂಡು ಇವರು ಸಹ ಕೆಲಸ ಮಾಡ್ತಿದ್ದಾರೆ. ಈ ಕಡೆ ಪಕ್ಕದವ್ರ ಕಂಪೌಂಡ್ ಇದೆ. ಒಂದು ವೇಳೆ ಮಳೆಗಿಳೆ ಬಂದು ಜರಿದ್ರೆ ಸುಮ್ಮನೆ ನಾವು ಮತ್ತೆ ನಷ್ಟ ಕಟ್ಕೊಡ್ಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ಅವ್ರ ಜೊತೆ ಇವರು ಸಹ ಸೇರಿಕೊಂಡು ಕೆಲಸ ಮಾಡ್ತಿದ್ದಾರೆ. ನಿನ್ನೆ ಟಾಯ್ಲೆಟ್ ಗುಂಡಿ ಕಲ್ಲು ಕಟ್ಟಿದ್ದೆಲ್ಲ ಫಿನಿಶ್ ಆಯಿತು. ಇವತ್ತು ಬಂದು ಕಂಪೌಂಡಿಗೆ ನಮಗೀಗ ಫೌಂಡೇಶನ್ ಹಾಕಬೇಕಲ್ವ, ಅದಕ್ಕೋಸ್ಕರವಾಗಿ ಫೌಂಡೇಶನ್ನ ಹಾಕ್ತಾ ಇದ್ದಾರೆ. ಇದು ಸಹ ನಾವು ಕೆಂಪು ಕಲ್ಲಲ್ಲಿ ಹಾಕಿ ಹಾಕೋದು. ಮೇಲ್ಗಡೆ ನಾವು ಹಾಲೋ ಬ್ಲ್ಯಾಕಲ್ಲಿ ಮಾಡುವ ಅಂತೇಳಿ ಪ್ಲ್ಯಾನು. ಅಂದರೆ ಸಿಮೆಂಟ್ ಬ್ರಿಕ್ಸ್ ಬರುತ್ತಲ್ವ, ಅದರಲ್ಲಿ ನಾವು ಕಲ್ಲನ್ನು ಕೆಳಗಡೆ ಫೌಂಡೇಶನ್ ಹಾಕಿ ಅದ್ರ ಮೇಲೆ ಮಣ್ಣನ್ನು ಹಾಕಿ ಕ್ಲೀನಾಗಿ ನೀರು ಕೊಡ್ತಾ ಇದ್ದೀವಿ. ಯಾಕಂದರೆ ಕ್ಲೀನಾಗಿ ಒಳಗೆಲ್ಲ ಎಲ್ಲಿ ಗ್ಯಾಪ್ ಇದೆಯೋ ಅಲ್ಲಿ ಮಣ್ಣೆಲ್ಲ ಕೂತು ಕ್ಲೀನ್ ಆಗಲಿ ಅಂತ ಹೇಳಿ. ನಾವು ದಾರಂದವನ್ನು ಕೂರಿಸಿದ್ವಿ. ದಾರಂದ ಕೂರಿಸಿದ ನಂತರ ಆ ಸೈಡೆಲ್ಲ ಏನು ಎಡ್ಜಿತ್ತೋ ಅದೆಲ್ಲ ಕ್ಲೀನಾಗಿ ಗಾರೆ ಮಾಡಬೇಕು ಅಂತ ಹೇಳಿ ಒಂದು ಟೀಮ್ ಬಂದು ಇಲ್ಲಿ ಎಡ್ಜನ್ನೆಲ್ಲ ಕ್ಲೀನ್ ಮಾಡಿ ಗಾರೆ ಮಾಡಿಸ್ತಿದ್ದೇವೆ. ಇದು ನಮ್ಮ ಕಿಚನಿಂದ ಹೊರಗೆ ಹೋಗುವಂಥ ಜಾಗ. ಇಲ್ಲಿ ಈ ಜಾಗ ಖಾಲಿ ಇತ್ತು. ಖಾಲಿ ಇಟ್ಟರೆ ಇದು ವೇಸ್ಟ್ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರವಾಗಿ ಇದಕ್ಕೆ ನಾವು ಕಲ್ಲನ್ನು ಕಟ್ಟಿ ಒಂದು ಫೌಂಡೇಶನ್ ಹಾಕಿ ಇಲ್ಲಿ ವರ್ಕ್ ಏರಿಯಾ ಮಾಡುವ ಅಂತೇಳಿ ಪ್ಲ್ಯಾನು. ಟಾಯ್ಲೆಟ್ ಗುಂಡಿ ಮೇಲೆ ಕಲ್ಲಿನ ಹಾಸಿಗೆಯನ್ನು ಹಾಸಬೇಕಾಗತ್ತೆ. ಅದಕ್ಕೋಸ್ಕರ ಚಪಡಿಯನ್ನು ತರಿಸಿದ್ವಿ. ಈ ಚಪಡಿಯನ್ನೀಗ ಮೇಲ್ಗಡೆ ಹಾಕಿ ಮಣ್ಣನ್ನು ಮುಚ್ಚಬೇಕು. ಸುಮಾರು ಎರಡು ದಿನ ತಕೊಂಡು ಕಾಂಪೌಂಡ್ನ ಕ್ಲೀನಾಗಿ ಮುಗಿಸ್ಕೊಟ್ಟಿದ್ದಾರೆ. ನೋಡಿ, ಈ ರೀತಿಯಾಗಿ ಸಿಮೆಂಟಿದು ಬ್ರಿಕ್ಸ್ ಕಟ್ಟಿದ್ವಿ. ಫ್ರಂಟ್ ಸೈಡ್ ಬಂದು ನಾವು ನಾರ್ಮಲ್ ಆಗಿ ಕೆಂಪು ಕಲ್ಲಲ್ಲೇ ಕಟ್ಟಿದ್ವಿ. ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ಒಂದು ಒಂದು ಮತ್ತಿನ್ನು ಚೆನ್ನಾಗಿ ಕಾಣಲಿ ಅನ್ನೋಗೋಸ್ಕರವಾಗಿ. ನಮ್ಮದು ಇವತ್ತು ಫಸ್ಟ್ ಕೆಲಸ ಮುಗ್ದಿದೆ ಅಂತ ಹೇಳಿದ್ರೆ ಕಾಂಪೌಂಡು ನೋಡ್ಬೋದು. ಸಂಪೂರ್ಣವಾಗಿ ನಮ್ಮ ಕಾಂಪೌಂಡ್ ಕೆಲಸ ಅಂತೂ ಮುಗೀತು. ಆ್ಯಕ್ಚುಲಿ ಇನ್ನು ಗೇಟನ್ನು ಹಾಕ್ಲಿಕ್ಕೆ ಉಂಟು. ಅದಾದರೆ ಕಾಂಪೌಂಡ್ ಈ ರೀತಿ ಸುತ್ತಲೂ ಮುಗ್ದಿದೆ. ಇನ್ನು ತುಂಬ ಕೆಲಸಗಳಂತೂ ಬಾಕಿ ಇದೆ. ಆದರೆ ಖುಷಿ ಅಂತ ಹೇಳಿದ್ರೆ ಕಾಂಪೌಂಡ್ ಒಂದು ಮುಗಿ ಫಸ್ಟ್ ಮುಗೀತು ಅಂತ ಹೇಳಿ ನಾವು ಹಿಡಿದ್ರ ಮೇಲೆ ಮುಗಿಸಿರುವಂಥ ಫಸ್ಟ್ ಕೆಲಸ. ಹಾಗೆಯೇ ಇನ್ನೊಂದು ನೋಡಿ, ಈ ದ್ವಾ ನಾವು ದಾರಂದ ಕೂರಿಸಿದ್ವಲ್ಲ, ಅದರ ಕೆಲಸ ಮುಗ್ದಿದೆ. ಈ ಕಡೆ ಇದೊಂದು ಸ್ವಲ್ಪ ಪೆಂಡಿಂಗ್ ಇತ್ತು, ಇದು ಮುಗೀತು. ಇನ್ನೊಂದು ದೇವರ ಕೋಣೆದ್ದು ಇದು ಸಹ ಸ್ವಲ್ಪ ಪೆಂಡಿಂಗ್ ಇತ್ತು. ಈ ಗೋಡೆ ಇಲ್ಲಿ ಕಟ್ಟುವಂಥದ್ದು ಇದನ್ನು ನಾವು ಕಟ್ಟಿದ್ದು. ಮತ್ತು ಇಲ್ಲಿ ಆ್ಯಕ್ಚುಲಿ ಮೂಲೆ ಬರ್ತಿರಲಿಲ್ಲ ನೋಡಿ, ಈ ನಾಲ್ಕು ಮೂಲೆ ಬರಲಿ ಅಂತ ಹೇಳಿ ನಾವು ಈ ಒಂದು ಪೀಸನ್ನು ಕಟ್ಟಿದ್ದು. ಇನ್ನೂ ಕೆಲಸ ಎಲ್ಲ ಪೆಂಡಿಂಗ್ ಉಂಟು ಇನ್ನೂ ಸಹ. ಇದು ಟಾಯ್ಲೆಟ್ ಬಾತ್ರೂಮ್ ಇದು ಆಗಬೇಕು ನೋಡಿ. ಸುಮಾರು ಕೆಲಸ ಇನ್ನೂ ಬಾ ಬಾಕಿ ಇದೆ. ಬಹಳ ಕಷ್ಟದಲ್ಲಿ ಬಹಳ ಪ್ರೀತಿಯಿಂದ ಮಾಡ್ತಾಯಿದ್ವಿ, ಒಳ್ಳೆಯದಾಗತ್ತೆ ಅಂತ ಹೇಳಿ. ಇಲ್ಲೊಂದು ಸಣ್ಣದಾಗಿ ಒಂದು ಪ್ಯಾಸೇಜ್ ಥರ ಬರುತ್ತೆ. ಇದೆಲ್ಲ ಕಂಪ್ಲೀಟ್ ಆದಮೇಲೆ ಸಂಪೂರ್ಣ ನಿಮ್ಗೆ ತೋರಿಸ್ತೀವಿ. ಇದು ಹಿಂದ್ಗಡೆದು ಕಾಂಪೌಂಡು.
ಇದು ಕೂಡ ಫಿನಿಶ್ ಆಯಿತು. ನಾವು ಆ್ಯಕ್ಚುಲಿ ಹೋಲೋ ಬ್ಲಾಕ್ ಕಟ್ಟಿದ್ದು ಯಾಕಂತಂದರೆ ನಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಜಾಗ ಬೇಕಿತ್ತು. ನೋಡಿ ಅಲ್ಲಿ ಹೋಗ್ಲಿಕ್ಕೆ ಜಾಗ ಸಿಗ್ತಿರ್ಲಿಲ್ಲ, ಹಾಗಾಗಿ ಹೋಲೋ ಬ್ಲಾಕಲ್ಲಿ ಕಟ್ಟಿದ್ವಿ. ಈಗ ಸ್ವಲ್ಪ ಒಂದು ರೌಂಡ್ ಬರಲಿಕ್ಕೆ ಜಾಗ ಸಿಗುತ್ತೆ ಅಂತೇಳಿ ಎಲ್ಲ ಕಂಪ್ಲೀಟ್ ಆಗುವಾಗ ತೋರಿಸ್ತಾ ಹೋಗ್ತೀನಿ. ಮೇ ಬಿ ನೀವು ಈ ವಿಡಿಯೋ ನೋಡುವಾಗ ಈ ಮನೆ ಸಂಪೂರ್ಣವಾಗಿ ಫಿನಿಶ್ ಆಗಿರುತ್ತೆ. ಇದು ಮೇಲ್ಗಡೆ, ಇದು ಮೇಲ್ಗಡೆ, ಬಟ್ ಮೇಲ್ಗಡೆ ಎಲ್ಲ ಖಾಲಿ ಇದೆ. ಎಲ್ಲ ಸಂಪೂರ್ಣವಾಗಿ ಫಿನಿಶ್ ಆಗಲಿ, ಸಂಪೂರ್ಣವಾದಂತಹ ಮನೆ ಟೂರ್ನ ಮಾಡ್ತೀನಿ. ನೀವಾಗ ಮನೆಯನ್ನು ಸಂಪೂರ್ಣ ತೋರಿಸ್ತೀನಿ.
ನಾವು ಆ್ಯಕ್ಚುಲಿ ಇದನ್ನು ಅರ್ಧ ಕನ್ಸ್ಟ್ರಕ್ಷನ್ ಆಗಿರುವಂತಹ ಮನೆ ತಗೊಂಡಿದ್ದಲ್ವಾ, ಹಾಗಾಗಿ ವಿಂಡೋ ಪ್ಲ್ಯಾನ್ ಅವ್ರದ್ದು ಹೇಗಿತ್ತು ಅಂತಂದರೆ ಸ್ಲೈಡಿಂಗ್ ವಿಂಡೋ. ಬಟ್ ನಮಗೆ ಸ್ಲೈಡಿಂಗ್ ವಿಂಡೋ ಇಷ್ಟ ಇಲ್ಲ, ನಮಗೆ ನಾರ್ಮಲಾಗಿ ಓಪನ್ ಆಗುವಂಥ ವಿಂಡೋ ಮಾಡಬೇಕು ಅನ್ನೋಕ್ಕೋಸ್ಕರವಾಗಿ ಈಗ ದಾರಂದವನ್ನು ಕೂರಿಸಬೇಕು. ನಾವು ಕೂರಿಸುವಂಥದ್ದು ಸಿಮೆಂಟ್ ದಾರಂದ, ಆದರೂ ಕೂಡ ಇದರ ಎಡ್ಜ್ ಎಡ್ಜನ್ನು ನಾವು ನಾಲ್ಕು ಮೂಲೆಯನ್ನು ಸಹ ಕಟ್ ಮಾಡಿ ತೆಗಿಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ಕಟ್ ಮಾಡಿಸ್ತಾ ಇದ್ದೇವೆ. ನೋಡಿ, ಒಂದು ಬೆಡ್ರೂಮ್ದು ಆಲ್ರೆಡಿ ಕೆಲಸ ಮುಗಿದಿದೆ.
ಸ್ನೇಹಿತರೆ, ಈಗ ಮನೆಗೆ ಒಂದು ಸ್ವಲ್ಪ ಕಳೆ ಬಂತು. ಯಾಕೆ ಅಂತಂದರೆ ನಾನು ಹಿಂದೆ ನೋಡ್ಬೋದು, ನಾವು ಇವತ್ತು ಕಿಟಕಿಯನ್ನು ಕೂರಿಸಿರುವಂಥದ್ದು. ನೋಡಿ, ಕಿಟಕಿಯನ್ನು ಕೂರಿಸಿದ ನಂತರ ಒಂದು ಸ್ವಲ್ಪ ಕಳೆ ಬಂತು. ಇಲ್ಲೊಂದು ಕಿಟಕಿ ನೋಡಿ, ಇದು ಹಾಗೇನೆ ಇಲ್ಲಿ ಎಲ್ಲ ಎಲ್ಲ ಕಿಟಕಿ ಕೂರಿಸಿ ಆಯಿತು. ಆ್ಯಕ್ಚುಲಿ ನಾವು ಕಬ್ಬಿಣದ ಕಿಟಕಿಯನ್ನು ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದು, ಆದರೆ ಬಜೆಟ್ಟು ಭಾರಿ ಟೈಟಾಗಿ ಕೊನೆಗೆ ಈ ಸಿಮೆಂಟದ್ದು ಇರಲಿ ಅಂತ ಹೇಳಿ ಸಿಮೆಂಟಿದ್ದು ಕಂಡಿ ಎಲ್ಲ ಮಾಡಿದ್ದು. ಸ್ವಲ್ಪ ಕೆಲಸ ಜಾಸ್ತಿ ಆಯ್ತು, ಯಾಕಂತಂದರೆ ಆಲ್ರೆಡಿ ಫಿನಿಶ್ ಆಗಿತ್ತು ಕ್ಲೀನಾಗಿ. ಇದನ್ನೆಲ್ಲ ಕಟ್ ಮಾಡಿ ಪುನಃ ಇದನ್ನ ಕೂರಿಸಿ ಫಿಲಪ್ ಮಾಡಬೇಕಾಯಿತು. ಇದಕ್ಕೆಲ್ಲ ಈ ಖಾಲಿ ಇದನ್ನು ಕಟ್ ಮಾಡಲಿಕ್ಕೆ ಒಂದು ದಿನದ ಕೆಲಸ ತಗೊಳ್ತು. ಒಟ್ಟಾಗಿ ಎಂಟು ಕಿಟಕಿ ಕಿಟಕಿ ಇದೆ. ಈ ಎಂಟು ಕಿಟಕಿಗೆ ನಮಗೆ ಟೈಮ್ ತಗೊಂಡಿದ್ದು ಒಂದು ದಿನಗಳ ಕಾಲ. ಮತ್ತು ಇವತ್ತು ಬಂದು ಖಾಲಿ ಎಲ್ಲ ಇದನ್ನ ಕೂರಿಸಿದ್ರು. ಇನ್ನೂ ಸುಮಾರು ಕೆಲಸ ಇದೆ, ಆದರೆ ಮನಿ ಪ್ರಾಬ್ಲಮ್. ಒಂದು ಗಾದೆ ಉಂಟು, ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ ಹೇಳಿ. ಆ ಗಾದೆನ ಕೇಳುವಾಗ ಅಷ್ಟೊಂದು ಏನು ಅನಿಸ್ತಿರ್ಲಿಲ್ಲ, ಆದರೆ ಇವಾಗ ಅದರ ಅನುಭವ ಆಗ್ತಾ ಉಂಟು. ನನ್ನ ಮದುವೆಲಿ ಸಹ ನಂಗೆ ಅಷ್ಟೊಂದು ಏನು ಕಷ್ಟ ಅಂತ ಅನಿಸ್ಲಿಲ್ಲ, ಬಟ್ ಇವಾಗ ಗೊತ್ತಾಗ್ತಾ ಉಂಟು ಮನೆ ಕಟ್ಟಲಿಕ್ಕೆ ಎಷ್ಟು ಕಷ್ಟ ಇದೆ ಅಂತ ಹೇಳಿ. ಲೋನ್ ಆಗಬೇಕು, ಲೋನ್ ಆದ ನಂತರ ತಿಂಗಳು ತಿಂಗಳು ಲೋನ್ ಕಟ್ಟುವಂತಹ ಒಂದು ಟೆನ್ಷನ್. ಆ್ಯಕ್ಚುಲಿ ನಮಗೆ ಲೋನು ತಿಂಗಳಿಗೆ ಇಪ್ಪತ್ತು ಸಾವಿರ ಬರುತ್ತೆ. ಹೇಗಪ್ಪ ಕಟ್ಟೋದು ಅಂಥೇಳಿ ಇವಾಗ ತಲೆ ಬಿಸಿ ಸ್ಟಾರ್ಟ್ ಆಗಿದೆ. ಇನ್ನು ಲೋನು ಪ್ರೊಸೆಸಿಂಗ್ ಆಗ್ತಾ ಉಂಟು, ಆದರೂ ಕೂಡ ಇವಾಗಲೇ ಟೆನ್ಷನ್ ಸ್ಟಾರ್ಟ್ ಆಗಿದೆ, ಹೇಗೆ ಕಟ್ಟೋದು ಏನು ಮಾಡೋದು ಅಂತ ಹೇಳಿ. ಎಲ್ಲ ಭಗವಂತನೇ ಬಿಟ್ಟಿದ್ದು. ಭಗವಂತ ಹೇಗೆ ನಡ್ಸ್ಕೊಂಡು ಹೋಗ್ತಾ ನಡ್ಸ್ಕೊಂಡು ಹೋಗೋಣ, ನೋಡೋಣ. ಜೀವನದಲ್ಲಿ ಏನೆಲ್ಲ ಆಗಬೇಕು ಅಂತಿದೆಯೋ ಅದು ಆಗೇ ಆಗುತ್ತೆ, ಆಗಲಿ ಅಂತೇಳಿ ಬಿಟ್ಬಿಡ್ಬೇಕು ಅಷ್ಟೇ. ಹೇಳೋದು ಈಸಿ, ಆದರೆ ಮನಸ್ಸೊಳಗೆ ತುಂಬ ಅಂದರೆ ತುಂಬ ಭಯ ಇದೆ. ಹೀಗೆ ಹಂತ ಹಂತವಾಗಿ ಏನೇನು ಕೆಲಸ ಆಗುತ್ತೆ ಅನ್ನೋದನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೋಡಿ, ಇವಾಗ ಹೊರಗಡೆ ನೋಡಲಿಕ್ಕೆ ಈ ರೀತಿಯಾಗಿ ಕಾಣುತ್ತೆ. ಈ ವಿಂಡೋ ಇಲ್ದಿರುವಾಗ ಪ್ಲೈನ್ ಆಗಿತ್ತು, ಈಗ ವಿಂಡೋ ಹಾಕಿದ ಮೇಲೆ ಏನೋ ಒಂದು ಲುಕ್ ಚೇಂಜ್ ಆಗಿದೆ.